ರತ್ನತ್ಗೆ ಇನ್ನೇನು ಸಮಾಚಾರ? ಬೇಡ ಬೇಡ ಅಂದ್ರೂ ಸೀರೆ ಕೊಟ್ಬಿಟ್ಟು ಕೂರ್ಸಿದ್ರಿ ಹೊಸ ಸೀರೆಯ, ಬೇಡ ಅನ್ನಿಲ್ವಾ? ಅಯ್ಯೋ ಸುಮ್ಮನಿರು, ಅಲ್ಲ ಮಗ ಹುಚ್ಚ ಇರ್ಬಿಟ್ಟವನೇ, ನಂಗೆ ಕೂತ್ಕೊಂಡು ಹಂಗೆ ಓದಿಯಾ? ನಾನುವೇ ಸರಿಯಾಗಿ ನೋಡ್ಕೊಂಡೆ ಇಲ್ಲ, ಎಲ್ಲನೂ ನಿನ್ನ ಪಟ್ಟೆನೆಲ್ಲನೂ ಹಾಳು ಮಾಡ್ಬಿಟ್ಟ. ಹೊಸ ಸೀರೆ ಎಣ್ಣೆ ಆಗೋಯ್ತಲ್ಲ, ಒಗ್ದು ಮಡಗಿರ್ತದೆ. ಅಣ್ಣ ನಿನ್ನ ಅಣ್ಣ ಬರ್ತದಲ್ಲ, ಆಗ ಕೊಟ್ಟು ಕಳಿಸ್ತದೆ ಬಿಡು. ಅಯ್ಯೋ ಇರಲಿ ಬಿಡು ಅದಕ್ಕೆ ರತ್ನತ್ಗೆ ಬಿಡು, ಒಂದು ಸೀರೆ ತಾನೇ ಇರಲಿ. ಏನು ಅದಕ್ಕೇನಂತೆ ಇನ್ನೇನದಕ್ಕೆ? ಮುಗಳೆ ಭಾರಿ ಚೆನ್ನಾಗವನೆ ಅಲ್ಲ ನೋಡಿ, ಏನು ಚೆನ್ನಾಗವನೆ. ಇನ್ನೇನಾದರೂ ಡಾಕ್ಟ್ರು ಯಾವಾಗ ಹೋಗ್ಬೇಕು? ಏ ಬಾ ಬನ್ನಿ ಅಂದವ್ರೆ, ಆಗಾಗ ಚಾಕಪ್ಪ ಬನ್ನಿ. ಆಮೇಲೆ ಮುಗಿಗೆ ಏನೇನೋ ಕೊಟ್ಟವ್ರೆ ಕುಡ್ಸೋಕೆಲ್ಲವ, ಅದೆಂತೆಂತ ಇದ್ರು ಏನಪ್ಪ ಅದು ನಿಪ್ಪಲ್ ಥರದೇನೋ ಬಾಯಿ ಬಿಡೋದು ಒಂಚೂರು ಕೊಟ್ಟವ್ರೆ, ಅದು ಕುಡಿಸಿ. ಆಮೇಲೆ ಕೆಮ್ಮು ಕೆಂಪಾದ್ರೆ ಹುಷಾರಾಗಿ ನೋಡ್ಕೊಳ್ಳಿ, ಸೀತಾಪತ ಮುಟ್ಬೇಡಿ ಹಂಗೆ ಹಿಂಗೆ ಅಂತ ಮಾಮೂಲಿ ಹೇಳಂತದ್ದು ಹೇಳ್ತಾರಲ್ಲ ಹಂಗೆ ಹೇಳವ್ರೆ. ಆಗಾಗ ಬನ್ನಿ ತೂಕ ಮಾಡ್ಸೋಕೆ, ಸ್ಕ್ಯಾನ್ ಮಾಡ್ಸೋಕೆ ಎಲ್ಲವ ಅಂತ ಅಂದವ್ರೆ, ಹೋಗ್ಬೇಕು. ಅಯ್ಯೋ ಹಂಗೆ ಕಣದ್ಕೆ ಅದ ನಿಮ್ಮ ಅಣ್ಣವ್ರ ಮನೆಗೆ ಒಯ್ಕಿಲ್ವಾ? ಅಲ್ಲಿ ಮುಂದೆ ಅದಲ್ಲ ಆರ್ ಸಿ ಸಿ ಮನೆ ನಿಮ್ಮ ಅಣ್ಣವ್ರದೇ ಅದು. ನಮ್ಮ ಅಣ್ಣವ್ರದೇ ಕಣ್ ಪಾರತಿ. ಹ್ಞೂ ಅವಂದೇ ಮನೆ ಆಗಿಂದವ ಇಲ್ಲ ಇದ್ರು ಅಣ್ಣ ನಮ್ಮ ಅಣ್ಣನೂ ನಮ್ಮ ಅತ್ತಿಗೆ ಅಲ್ಲವ. ಈಗ ಹುಸಿಯ ಮನೆಗೆನೆ ಕಟ್ಕೊಂಡು ಅಲ್ಲಿಗೆ ಹೋದ. ಅನುಕೂಲ ಅವರೇ, ಚೆನ್ನಾಗವ್ರೆ. ಒಂದು ಐದಾರು ವರ್ಷನೇ ಆಯಿತು ಅನು ಮನೆ ಕಟ್ಟಿ. ಹುಸಿ ಚೆನ್ನಾಗಿಲ್ಲ ಮನೆ ಮಾತ್ರವ. ಒಂದು ಹೆಣ್ಣು ಒಂದು ಗಂಡದೆ, ಅವರುವೆ ಮದುವೆ ವಯಸ್ಸಿಗೆ ಬಂದವ್ರೆ ಮಕ್ಕಳುವೆ. ಅದಕ್ಕೆ ಹುಸಿ ಚೆನ್ನಾಗೇ ಇಲ್ಲ, ಚಿನ್ನ ಮಾಡಿಸ್ಕೊಂಡವ್ರೆ, ಒಡವೆ ಮಾಡಿಸ್ಕೊಂಡವ್ರೆ, ಅಚ್ಚುಕಟ್ಟಾಗವ್ರೆ. ನಮ್ಮ ಅಣ್ಣ ಒಂದು ರೂಪಾಯಿ ಅನ್ಯಾಯ ಮಾಡೋಕ್ಕಿಲ್ಲ, ಕುಡಿಯೋಕ್ಕಿಲ್ಲ, ತಿನ್ನೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ಗೇಯ್ತಾನೆ, ಎಡ್ತಿ ತಕೊ ಕೊಡ್ತಾನೆ. ನಮ್ಮ ಅದಕ್ಕೆ ಅವನ್ನೆಲ್ಲ ಉಳಿಸ್ತಾಳೆ. ಅವಳುವೆ ಬಟ್ಟೆ ಎಲ್ಲ ಹೊಲಿತಾಳೆ, ಆ ದುಡ್ಡು. ನಮ್ಮ ಅಣ್ಣ ಕೆಲಸ ಮಾಡಿಸ್ತಾನಲ್ಲ ಕಾಂಟ್ರಾಕ್ಟ್ ಕೆಲಸ, ಮೇಸ್ತ್ರಿ ಥರ, ಅವು ಎಲ್ಲ ಆಯ್ತವೆ. ಒಳ್ಳೆ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಸಂಪಾದನೆ ಮಾಡೋ ಥರ ಸಂಪಾದನೆ ಮಾಡಿದ್ರು. ನಮ್ಮಂಗ ಹೇಳು ಹೋಗ್ಲಿ ಬಿಡದಾಗೆ. ಇನ್ನೇನು ಪರತಿ, ಇನ್ನೇನು ಸಮಾಚಾರ? ನೀನೇನೋ ಮನೆಗಿನ ಕಡಿಸ್ಬೇಕು ಅಂತಂತಿದ್ದೆ, ಏನು ಸದ್ದುವಿಲ್ಲ ಏನೂ ಇಲ್ಲ. ಅಯ್ಯೋ ಕಡಿಸ್ಬೇಕು ಕಣ್ರತ್ನದಕ್ಕೆ, ಕಡಿಸ್ಬೇಕು. ಅವ್ರು ದುಡ್ಡು ಕಾಸೆಲ್ಲ ಅಡ್ಜಸ್ಟ್ ಐತಿಲ್ವಲ್ಲ. ಯಾ ಇದು ಏನಾದ್ರು ಸಾಲ ಗೀಲ ಮಾಡೋದಂದರೆ ಇದ್ರಕ್ಕೆ ಮನೇನ ಕಟ್ಸ್ಬಿಡ್ತೀವಿ ಸಾಲ ಮಾಡ್ಬಿಟ್ಟು, ಆಮೇಲೆ ನೆಮ್ಮದಿನೇ ಇಲ್ದಂಗೆ ಐತದಲ್ಲ ಇರೋಕ್ಕೆ ಅಂದ್ಬಿಟ್ಟು ಹಂಗೆ ಹಿಂದೆ ಮುಂದೆ ಆಗ್ತಾವೆ. ಆಮೇಲೆ ಮಳೆ ಮನೆ ಅದು ಅದನ್ನ ರೆಡಿ ಮಾಡ್ಸೋಕೆ ಒಂದು ಮೂರು ಲಕ್ಷ ಬೇಕು. ಸುಮ್ಮನೆ ಅದನ್ನ ರೆಡಿ ಮಾಡಿಸ್ಕೊಳ್ಳೋದು ಬದಲು ಪಕ್ಕದಲ್ಲೇ ಒಂದು ಮನೆ ಕಟ್ಸ್ಕೊಳ್ಳೋದು ಅಂತ ನಾನು ನವೀನ ಬೇಡ ಅದನ್ನೇ ಚೆನ್ನಾಗದಲ್ಲ, ಗೋಡೆ ಎಲ್ಲ ಗಟ್ಟುಮುಟ್ಟಾಗವೆ, ಅಲ್ಲಿಗೆ ರೆಡಿ ಮಾಡಿಸ್ಕೊಳ್ಳೋದು ಒಂದು ಎರಡು ಲಕ್ಷ ಖರ್ಚು ಮಾಡಿ ಅಂತ ಅವನು ಹಿಂಗೆ ಹೇಳ್ತಾ ಕೂತವನೇ. ನೋಡಬೇಕು ಅದು ಏನು ಮಾಡೋದು ಅಂತ ಇನ್ನೂ ಅದನ್ನು ನಿರ್ಧಾರ ಮಾಡಿಲ್ಲ. ಅಯ್ಯೋ ನಿನಗೇನು ಪರತಿ ತಕೋ, ನಿನ್ನ ಆದ್ಮಿ ಮನೇಲಿ ಹೊಸಿ ಜೋರಾಗವ್ರೆ, ಏನಾರು ದುಡ್ಡು ಸಾಲ ಗಿಲ ಕೇಳಿದ್ರೆ ಕೊಡ್ಬೋದು. ಏ ರತ್ನಕ್ಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಣದ್ಕೆ. ಜೋ ಅವ್ರು ಜೋರಾಗಿದ್ರೆ ಅವ್ರ ಮನೆಗೆ ಕಣದ್ಕೆ. ಹಾಂ ಹೇಳಿ, ಅವ್ರು ಜೋರಾಗಿದ್ರೆ ಅವ್ರ ಮನೆಗೆ ಏನು ಕೊಡೋಕಿಲ್ಲ ಅನ್ನೋಕ್ಕಿಲ್ಲ ಕೊಡ್ತಾರೆ. ನಮ್ಮ ಮನೆ ಹೆಣ್ಮಕ್ಳು ಕೊಟ್ಬಿಟ್ಟು ಅಲ್ಲೇ ಅಗ್ಗಿಸ್ತಾಳ ಆಗದ ಬೇಡಕ ಸುಮ್ಮೀರಿ. ಈಗಲೂ ಅವರೇ ತಾನೇ ಬೋಗಿ ಕೊಟ್ಟಿರೋದು ಮನೆಯ, ನಾವು ಬೇಡ ಅಂತಂದು ನಾನು ನವೀನನುವೇ ಬೇಡ ಹಾಕೋದು ಬೇಡ ನೀವು, ನಾವು ಬಾಡಿಗೆ ಕಟ್ಕೊಂಡೇ ಹೋಯ್ತೀವಿ ಅಂತಂದು ಕೇಳಲಿಲ್ಲ. ನಂದಿನಿ ಏನೋ ಹೇಳುದಂತೆ ಹಂಗಂತವ, ಬೋಗೆ ಕೊಡಿ ಒಂದು ಮನೆಯ ಅಂತ. ಅದಕ್ಕೆ ಇಲ್ಲ ನಂದಿನಿ ಹೇಳವಳೆ ನಂದಿನಿ ಹೇಳವಳೆ ಅಂದ್ಬಿಟ್ಟು ಭಾರಿ ಒಳ್ಳೆ ಮನ್ಸು ಅದಕ್ಕೆ ಹಾಕೊಟ್ಟವ್ರೆ. ಹಂಗನ್ಬಿಟ್ಟು ನಾವು ಇರೋದೆಲ್ಲ ಕೇಳಕ್ಕಾಗ್ತದ. ಈಗ ಬಾಡಿಗೆ ದುಡ್ಡು ಎಷ್ಟು ಉಳ್ಕತ್ತದೆ? ನಾನು ಒಂದು ಎಂಟು ಸಾವಿರ ಎಂಟು ಸಾವಿರ ಕೊಡಬೇಕಾಯ್ತು ಅಷ್ಟು ಅಗಲ ಮನೆಗೆ ಎಂಟು ಸಾವಿರ ಕೊಡಬೇಕಾಯ್ತು ಬಾಡಿಗೆಗೆ.
ಒಂದು ಮೂರು ನಾಲ್ಕು ರೂಮವೆ, ಚೆನ್ನಾಗದೆ ಮನೆ. ಒಬ್ಬ ಒಂದೇ ಮನೆ ಚೆನ್ನಾಗದೆ, ಎಲ್ಲ ಅನುಕೂಲ ಇರೋ ಮನೆ ಮಾಡ್ಕೊಟ್ಟವ್ರೆ. ನಿಜವಾಗ್ಲೂ ನಾವಾಗಿದ್ರೆ ಅಂತ ಮನೆ ಮಾಡ್ಕೊಳವ, ಒಂದು ಒಂದು ರೂಮ್ ಇರೋದು ಮಾಡ್ಕೊಳ್ಳೋದು ಹೆಚ್ಚಾಗಿತ್ತು. ಇನ್ನೂ ಅವ್ರನ್ನ ದುಡ್ಡು ಕಾಸು ಕೊಡಿ, ಮನೆ ಕಟ್ಟಬೇಕು ಮಠ ಕಟ್ಟಬೇಕು ಅನ್ಕೊಂಡು ಕೇಳ್ಕೊಂಡು ಹೋದ್ರೆ ಚಂದ ಬದುಕೆ. ನೀವೇ ಹೇಳಿ, ಏನು ಕೊಡ್ತಾರೆ ಒಳ್ಳೆ ಮನ್ಸರು ಅಂದ್ಬಿಟ್ಟು. ಏ ಬೇಡಕ ಸುಮ್ಮನಿರಿ, ಬೇರೆ ಇರ್ತವೆ ಸಾಲ ಮಾಡ್ಕೊಳ್ಳೋದೆ. ಇವತ್ತೇನೋ ಚೆನ್ನಾಗಿವಿ, ಏನೋ ಕೊಡ್ತಾರೆ, ಯಾವತ್ತಾರು ಒಂದು ಮಾತು ಬರೋಕ್ಕಿಲ್ವಾ? ನೀವೇ ಹೇಳಿ, ಯಾವತ್ತಾರು ಒಂದು ಮಾತು ಬರೋಕ್ಕಿಲ್ವಾ? ಬಂದೇ ಬರ್ತವೆ. ಅದಕ್ಕೆ ನಾನು ಹಂಗೇನೋ ಒಂದು ಮಾತು ಕಿತ್ತಾಡಕ್ಕೆ ಹೋಯ್ಕಿಲ್ಲ. ಇವತ್ತಿಲ್ಲ ಅಂದರೆ ಯಾವ ಥರ ಬರ್ತವೆ. ಸರಿ ಕಣ್ಪಾರತಿ, ನೀನು ಹೇಳೋದು ಸರಿನೇ. ಅಲ್ಲ ಸರಿ, ಆರೇಕ ಸಾಮಾನು ಸೆಟ್ರು ಗಿಟ್ರು ಮಗಿಗೆ ಬಟ್ಟೆ ಎಲ್ಲ ಅದೇ ಕಷ್ಟದಲ್ಲಿ ಹೊತ್ಕೊ ಬಂದಿದ್ದಿ. ನಾವು ದೇಡ್ ತರಕಾಯ್ತಿಲ್ವಾ? ಏನು ಸಣ್ಣವೇ ಆಗೋದವೇನೋ. ಅಯ್ಯೋ ಇಕ್ಕಳ್ಳಿ ಸುಮ್ಮನಿರು, ಅದಕ್ಕೆ ರತ್ನದಕ್ಕೆ ಸುಮ್ಮನಿರು, ಇಕ್ಕಳ್ಳಿ ಮಗ ಅಲ್ವಾ ಸಣ್ಣ ಮಗ. ಇನ್ನೇನು ಈಗ ಇಕ್ಕಳದ್ರೆ ಇನ್ಯಾವಾಗ ಇಕ್ಕಳದು? ಬರೀ ಕೈಲಿ ಬರೋಕ್ಕಾಗದ? ನಿನ್ನ ಮಗ ಬಂದ ತಕ್ಷಣವ ಹುಚ್ಚ ಒಯ್ದ್ಬಿಟ್ಟ ನೋಡೋದಕ್ಕೆ, ಬಟ್ಟೆ ಎಲ್ಲನೂ ಹಾಳು ಮಾಡ್ಬಿಟ್ಟ ಬಂದ ತಕ್ಷಣವ. ಅತ್ತೆ ಮೇಲೆ ಎಷ್ಟು ಕೋಪ ಮಡಿಕ ಕೂತಿದ್ದಾನು. ಅಲ್ಲ ನಾನುವೇ ನೋಡ್ ನೋಡ್ಕೊಳ್ಳೇ ಇಲ್ಲ ಪಾಪ. ನಿನ್ನ ಸೀರೆ ಎಲ್ಲ ಹಾಳಾಗೋಯ್ತು ಕಣ್ ಪಾರತಿ. ಒಟ್ಟು ಉರಿತದೆ, ಹೊಸ ಸೀರೆ ಉಟ್ಕೊಂಡ್ ಬಂದಿದೆ, ಎಲ್ಲನೂ ಹಾಳು ಮಾಡ್ಬಿಟ್ನಲ್ಲ. ಏ ಸಿಕ್ಕಿಲ್ಲ ಬಿಡು, ಸುಮ್ಮನೆ ತಮಾಷೆ ಮಾಡ್ಬೇಕಾದ್ರೆ ಇನ್ನೇನು ಮಾಡೋಕ್ಕಾಗದು, ನಾನು ಅಳಿಯ ಅಲ್ವಾ. ಎಲ್ಲ ಬೇರೆ ಅನ್ಕೂತ್ಕೊಬಿಟ್ಟಿದ್ದಿ, ಬೈಲಿ ತಗಿ. ಏ ಬರೋಕಿಲ್ಲ ಬಿಡೋದಕ್ಕೆ, ಕಿರ್ಚ್ಕತಾನೆ ಕಿಟ್ಟು ಅಂತವ. ಬರೀ ಇನ್ನೊಂದು ಎರಡು ದಿವಸ ಇರಬೇಕು. ಊರಿಗೆ ಬಂದ್ರೆ ಹಂಗೆ ತಾನೆ, ಒಬ್ರನ್ನೇ ಇಂಟ್ಕ ಕೂತ್ಕೊಳ್ಳೋದು. ಇನ್ನೊಂದು ಎರಡು ದಿವಸ ಉಳ್ಕೊಂಡ್ರೆ ನಿಮ್ಮ ಬಿಟ್ಟುಟೆ ಕದ್ಲಕ್ಕಿಲ್ಲ. ಈಗ ಹೊಸ ಮನೆ ಹೊಸ ಜಾಗ ಯಾರು ಅಂತ ನೋಡ್ತಾವನೆ. ನೀವೇನೋ ಗೊತ್ತಿರೋದಕ್ಕೆ ಸುಮ್ಮನೆ ಕೂತವನೆ, ಬೇರೆ ಯಾರಾಗಿರೋ ಆಗಿದ್ರೆ ಬಾ ಹೋಗದ ಬಾ ಹೋಗದ ಅಂದ್ಬಿಟ್ಟು ಹರ್ಚ್ಕೊಂಡಿರೋನು ಇಷ್ಟೊತ್ತಿಗೆ. ಅದೇನೋ ನಿಜ ಕಣ್ಪಾಕು, ಐಕ್ಳು ಹಂಗೆಯ. ಅಲ್ಲ ಇಷ್ಟು ದಿವಸಕ್ಕೆ ನಮಗೆ ಭಾರಿಯ ರೋಸ್ ಹತ್ತಿಸ್ಬಿಟ್ಟವನೆ ಇವನಂತೀವಿ. ರಾತ್ರಿ ಹೊತ್ತು ನಿದ್ದೆನೂ ಕೊಡಕ್ಕಿಲ್ಲ, ಏನೂ ಇಲ್ಲ. ನಮ್ಗಂತೂ ಇವ್ರ ಜೊತೆಗೆ ಹಾಡಿ ಹಾಡಿ ಸಾಕಾಗೋಯ್ತದೆ ಗಣಪಾರತಿ. ಉಸಿ ಚಿಟ್ಟಿಡ್ಸಕ್ಕಿಲ್ಲ, ತಲೆ ಕೆಡ್ಸ ಹಾಕ್ಬಿಡ್ತಾನೆ. ಮಧ್ಯದತ್ತು ಹೊರಗಡೆ ಕಣ್ಣೂರಾಗ ಬಿಡಕ್ಕಿಲ್ಲ. ಅಯ್ಯವ್ವ, ಅಲ್ಲ ನಿನ್ ಗಂಡನ ಒಳಗೆ ಕರೀವೆ? ಏ ಇಲ್ಲ ಕತೆ, ಅಲ್ಲೇ ಕೂತಿರ್ತೀನಿ ಅಂದ್ಬಿಟ್ಟು ಅಲ್ಲೇ ಕೂತವ್ರೆ ಬಿಡು. ನನಗೆ ಅಲ್ವಾ ನವೀನ ಔಸಿ ಏನೋ ಆಚ್ಕತಾರೆ. ಹ್ಞೂ ಕರಿ, ಉಳ್ಕೊ ಹೋಗಿವಂತೆ ಒಂದು ಮೂರ್ನಾಲ್ಕು ದಿವಸ ಉಳ್ಕೊ, ಆಮೇಲೆ ಹೋಗುವೆ. ಇನ್ನೇನು ನೋಡ್ರಿ ಈಗಲೇ ಹೋಯ್ತೀನಿ ಅಂತ ಆಟ ಆಡ್ಕೊ ಕೂತಿದ್ಯಲ್ಲ. ಏ ಇಲ್ಲ ಕಣತ್ಗೆ, ಹೋಯ್ತೀನಿ. ಅಲ್ಲುವೆ ಕೆಲಸ ಕೆಲಸ ಎಲ್ಲ ಅದೇ ಮುಗಿದು ನೋಡಿತಿಲ್ವಲ್ಲ, ಮುಗಿದು ನೋಡ್ಬಿಟ್ಟು ಆರೇಕ ಸಾಮಾನು ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು ಹಂಗೆ ಬಂದಿದ್ದು. ಇನ್ನೊಂದು ಮೂರ್ನಾಲ್ಕು ತಿಂಗಳು ಬರ್ತೀನಿ. ಎಸ್ ಕಿಸ್ರು ಕರ್ಸ್ತಿದ್ದೀರಲ್ಲ, ಇಲ್ಲ ಕಿವಿ ಕಿವಿ ಚುಚ್ಚಿಸೋದಕ್ಕೆಲ್ಲ ಬರ್ತೀನಿ, ತಲೆ ಕೆಡ್ಸ್ಕೊಬೇಡಿ. ನಾನು ಹೊರಡ್ತೀನಿ. ಅಲ್ಲೇ ನನ್ನ ಆತ್ಮಿ ಬಂದವಳೆ, ಅವಳಂತುವೆ ಒಂದೇ ಸಮಯ ಆಟ ಮಾಡ್ತಾ ಕೂತವಳೆ. ಅತ್ತಾಗಿತ್ತಾಗ ಎಲ್ಲಿಗೂ ಹೋಗ್ಬೇಡ, ನಾನು ಬಿಟ್ಬಿಟ್ಟು ಎಲ್ಲಿಗೆ ಹೋಗ್ಬೇಡ, ನಂಗೆ ಬೇಜಾರಾಯ್ತದೆ ಅಂತವ. ಬೇಡ, ಇನ್ನೊಂದು ದಿವಸ ಹೋಗುವೆ ಇನ್ನೊಂದು ದಿವಸ ಹೋಗುವೆ ಅಂತ ಆಟ ಮಾಡ್ತಿದ್ದು. ನಾನಿಲ್ಲ, ನೋಡ್ಕೊ ಬಂದ್ಬಿಡ್ತೀನಿ ಮುಗಿನ ಅಂದ್ಬಿಟ್ಟು ಹಂಗೆ ಬಂದಿತ್ತು. ಅವಳಿಗೂ ಬೇಜಾರಾಯ್ತದೆ, ಒಬ್ಳೆ ಅವಳೆ. ಆಮೇಲೆ ನಮ್ಮ ಅತ್ತೆ ಎಲ್ಲವ ಹಂಗೆ ಮಾಕಿ ತಡ್ಕೊಂಡು ಕೂತ್ಕೊಳ್ತಾರೆ. ಅವಳು ಇನ್ನೇನು ರೂಮಲ್ಲಿ ಒಬ್ಳೆ ಇರಬೇಕು ಅಂದ್ಬಿಟ್ಟು ಅವಳು ಬೇಜಾರು ಮಾಡ್ಕೊತಾಳೆ. ಹೊಂಟೋಗ್ಬಿಡೋಳು ಇಷ್ಟೊತ್ತಿಗೆ. ನಾನು ಇವನಿಲ್ಲ ಅಂದ್ಬಿಟ್ಟವಳು ಊರಿಗೆ ಹೋಗಿಲ್ಲ, ಇಲ್ಲೇ ಇಲ್ಲೇ ಉಳ್ಕೊಂಡವಳೆ. ಹ್ಞೂ ಸರಿ, ಹಂಗಿದ್ರೆ ನಿನ್ನ ನಿನ್ನ ಜೊತೆ ಚೆನ್ನಾಗವಳೆ, ಮೊದ್ಲಂಗೆ ಆಡಕ್ಕಿಲ್ಲ? ಇಲ್ಲ ಇಲ್ಲ, ಮದುವೆ ಆದಮೇಲೆ ಭಾರಿ ಬದಲಾಗ್ಬಿಟ್ಲು. ಮಗ ಆದ್ಮೇಲೆ ಅಂತೂ ಭಾರಿ ಬದಲಾಗೋದ್ಲು, ಭಾರಿ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ಟವಳೆ. ಅದೇ ಗಂಡ ಸೂರ್ಯಣ್ಣವರು ಎಷ್ಟು ಒಳ್ಳೆಯವರು, ಜೊತೆಲಿ ಒಳ್ಳೆಯವ್ರ ಜೊತೆಗಿದ್ರೆ ಒಳ್ಳೇದೇ ಆಯ್ತದೆ, ಒಳ್ಳೇದೇ ಕಲಿತಾರೆ ಅಂತಾರಲ್ಲ ಹಂಗೆ ಇದ್ದು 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 ಅಭ್ಯಾಸ ಆಗ್ಬಿಟ್ಟದೆ ಅವಳಿಗೆ. ಈಗ ಮೊದ್ಲಂಗೆ ಒಂಚೂರು ಆಡೋಕ್ಕಿಲ್ಲ, ಭಾರಿಯ ಚೆನ್ನಾಗಿರ್ತಾಳೆ ಈಗ. ಮೊದ್ಲಂಗಂತೂ ಆಡೋಕ್ಕೆ ಹೋಯ್ಕಿಲ್ಲ.
ಪಾರತಿ ಹೋವ, ಅನ್ನ ಸಾರು ಮಾಡೀನಿ, ಬಾ ಊಟ ಮಾಡು. ಅಲ್ಲ, ಇವತ್ತೇ ಬಂದಿದ್ದೀರಲ್ಲ, ನಾಳೆಗಾರು ಬಂದಿದ್ರೆ ಬಾಡ ಮೀನು ಹೊತ್ಬೋದಾಗಿತ್ತು. ಆ, ಶನಿವಾರ ಸಿಗಿಸ್ಕೊ ಬಂದ್ಬಿಟ್ಟಿದ್ದೀರಲ್ಲ. ಅಯ್ಯೋ, ಸಿಕ್ಕಿಲ್ಲ ಬುಡಿ. ಅಲ್ಲ ಕಣತೆ, ಏನೋ ಅದನ್ನೆಲ್ಲ ಮಾಡಿದ್ರೆ ಏನಾಯ್ತಿತ್ತು? ಅಡುಗೆ ಎಲ್ಲನೂ ಬರೋತ್ತಲ್ಲ, ಊಟ ಮಾಡ್ಕೊ ಬಂದಿದ್ದು. ನಾನು ಬಂದ ತಕ್ಷಣ ಹೆಂಗೆ ಅಡುಗೆ ಮಾಡ್ತಾ ಕೂತಿದ್ದೀರಲ್ಲ. ಅಯ್ಯೋ, ಆಯ್ತು ಕತ್ ಬವ್ವ. ಆ, ಇದೇ ನುಗ್ಗೆಕಾಯಿ ಆ, ಬೇಳೆ ಸಾರು ಮಾಡ್ಬಿಟ್ಟು ಹಪ್ಳ ಎಣ್ಗಾಕಿನಿ, ಬನ್ನಿ ಊಟ ಮಾಡ್ಕೊ. ಎಲ್ಲ ನಿನ್ನ ಗಂಡ ಎಲ್ಲೋಯ್ತು? ಅವರು ಜಗ್ಲಿ ಮೇಲೆ ಏನೋ ಕೂತವ್ರೆ. ಅಲ್ಲ, ಸುಮ್ಮನೆ ಯಾತಕ್ಕೆ ತೊಂದರೆ ತಗೊಳಕ್ ಹೋದ್ರಿ ನೀವು? ಏ ಏ ಸುಮ್ಮನಿರು ಪರತಿ, ಅದ್ರಲ್ಲಿ ಏನು ತೊಂದರೆ? ಮನೆಗೆ ಬಂದಿದ್ದಿ, ನಾಳೆ ಕರು ಬಂದಿದ್ರೆ ಹೂವು ಬಾಡಾರು ಹಾಕ್ಬೋದಾಗಿತ್ತು. ಯಾವುದೂ ಇಲ್ಲ ನಂಗೆ ಇವತ್ತು ಬಂದಿದೆಯಲ್ಲ ನೀನು. ಏ ಇಲ್ಲ ಕತ್ಬಿಡು, ನಾವು ಆ, ನೋಡು, ನವೀನ ರಜೆ ಸಿಗೋಕ್ಕಿಲ್ಲ, ಇವತ್ತೇ ಸಿಕ್ಕಿರೋದು. ಹಬ್ಬದಲ್ಲೂ ರಜೆ ಎಲ್ಲ ತಗೊಂಡವನೆ. ಇನ್ನು ಪುನಃ ಪುನಃ ರಜೆ ತಗೊಂಡ್ರೆ ಬೈತಾರೆ ಅಂದ್ಬಿಟ್ಟು ಆ, ಇವ್ ಇವತ್ತೇ ಬಂದ್ಬಿಟ್ಟಿರೋದು. ಇನ್ನು ಎರಡು ದಿವಸ ಮೂರು ದಿವಸ ಅನ್ಕೊ ಕೂತಿದ್ರೆ ಆಮೇಲೆ ರಜೆ ಕೊಡ್ದಂಗೆ ಆಗ್ಬಿಡ್ತಾರೆ. ಓಸಿ ರಜೆ ತಗೊಂಡಿಲ್ಲ ಈ ತಿಂಗಳಲ್ಲಂತುವೆ. ಅವ್ರು ಬೇರೆ, ಏನು ನವೀನ, ನೀನು ಕೆಲಸನೇ ಮಾಡೋಕ್ಕಿಲ್ಲ, ಸಂಜೆ ಗಂಟೆ ರಜೆ ರಜೆ ಅಂತಿದ್ದಿ, ಕಷ್ಟ ಯಾರಿಗಿರಕ್ಕಿಲ್ಲ, ಯಾವಾಗ ನೋಡ್ರು ಕಷ್ಟ ಕಷ್ಟ ಅಂತ ಹೇಳ್ಕೊತಾ ಇರ್ತಿದ್ದಿ, ರಜೆ ಬೇಕು ರಜೆ ಬೇಕು ಅಂತ ಹೇಳ್ತಿದ್ದಿ ಅಂತ ಏನು ಬೈತಾ ಕೂತವ್ರೆ ಏನೋ. ಓನರ್ ಒಳ್ಳೇದಾಗಿರೋದಕ್ಕೆ ರಜೆ ಕೊಡ್ತಾರೆ, ಬೇರೆ ಯಾರು ಹೋದ್ರೆ ಕೆಲಸದಿಂದ ತೆಗೆದು ಬಿಸಾಕಿರೋರು. ಅಯ್ಯೋ, ಸುಮ್ಮನಿರು ಮಗ. ಇನ್ಯಾರಿಗೆ ಕಷ್ಟ ಮನುಷ್ಯರು ಬರ್ದಾನೆ, ಇನ್ಯಾರಿಗೆ ಬಂದದು? ಅವರು ಹೊಸಿ ಅರ್ಥ ಮಾಡ್ಕೋಬೇಕು ಕಷ್ಟ ಸುಖವ. ಇನ್ನು ಬೇಕಾಯ್ತದೆ, ಬೇಕಲೇ ಆಯ್ತದೆ ರಜೆ. ಹಾಂ, ಏನೋ ಬೇರೆ ಉಳ್ಕೊಂಡಿದ್ದಾನೆ ಹಂಗೆ ಇದು ಮಾಡೋಕ್ಕಾಗತ್ತ? ಸರಿ ಕಣ್ಮಗಪ್ಪ, ಕೈ ತೊಳ್ಕೊ, ಬಿಸಿ ಬಿಸಿ ಊಟ ಮಾಡ್ಕೊ. ಏ, ಮೊದಲು ಅದಕ್ಕೆ ಕೊಡಿ, ನಾನು ಆಮೇಲೆ ಊಟ ಮಾಡ್ತೀನಂತೆ. ಏ ಇಲ್ಲ ಕತ್ ಬಾ ಪಾರತಿ, ಏ ಬಾ, ಸುಮ್ಮನೆ ಊಟ ಮಾಡ್ಕೊ ಬೈಲಿ. ಅದೇ ನಮ್ಮ ಅಣ್ಣನ ಮಗ ನೋಡೋದ ಅನ್ಕ ಬಂದಿದ್ದು. ಆ, ಇವತ್ತು ಶನಿವಾರ ಅಂದ್ಬಿಟ್ಟು ಹೀರೆಕಾಯಿ ಸಾರು ಮಾಡಿ ಮಾಡಿದವ್ರೆ. ಹೀರೆಕಾಯಿ ಬೇಳೆಕಾಳು ಹಾಕ್ಬಿಟ್ಟು, ಹೀರೆಕಾಯಿ ಎಲ್ಲ ನುಗ್ಗೆಕಾಯಿ ನುಗ್ಗೆಕಾಯಿ ಹ್ಮ್, ನುಗ್ಗೆಕಾಯಿ ಸಾರು ಮಾಡಿ ಮಾಡಿದವ್ರೆ. ಈಗ ಹೋಗಿ ಆ, ಉಣ್ಬೇಕು. ಇನ್ನೇನು, ಏ ನಾನು ಬೇರೆ ಸೀರೆ ಉಟ್ಕೊ ಬಂದಿದ್ನ. ಇವ್ ನಾನೆಲ್ಲ ನಳಿಯ ಬಂದ ತಕ್ಷಣ ಎತ್ಕೊಂಡ ತಕ್ಷಣ ಹುಚ್ಚೆನೆ ಒಯ್ದು ಬಿಡದ, ಬಟ್ಟೆ ಎಲ್ಲ ಹಾಳೆ ಮಾಡ್ಬಿಟ್ಟೆ. ಅದಕ್ಕೆ ನಮ್ಮ ಅತ್ತಿಗೆನೆ ಒಂದು ಸೀರೆ ಕೊಡ್ತು ಉಟ್ಕೊ ಕೂತೀನಿ. ಹೆಂಗೆ ಕಂಡನು? ಚೆನ್ನಾಗಿ ಕಂಡನ? ಆಯ್ತಾ, ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.